ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನ ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಏನಾದರೂ ಬಿಡುಗಡೆ ಆಯಿತಾ, ಯಾವಾಗ ಬಿಡುಗಡೆ ಆಗುತ್ತೆ, ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಬಂದಿದೆಯಾ ಸರ್ಕಾರದಿಂದ, ತಿಳಿಸ್ಕೊಡಿ, ಅಪ್ಡೇಟನ್ನು ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹಾಗೆ ಸಾಕಷ್ಟು ಜನ ನಮಗಿನ್ನೂ ಹಣ ಬಂದಿಲ್ಲ ಬಂದಿಲ್ಲ ಯಾವಾಗ ಬರುತ್ತೆ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಅನ್ನಭಾಗ್ಯ ಯೋಜನಾ ಹಣದ್ದು ಅನ್ನಭಾಗ್ಯ ಯೋಜನಾದು ಒಂದು ತಿಂಗಳ ಹಣ ಬಂದಿರಲಿಲ್ಲ, ಜನವರಿ ತಿಂಗಳ ಹಣ ಬಂದಿರಲಿಲ್ಲ. ಸೊ ಇವಾಗ ಕೆ ಎಚ್ ಮುನಿಯಪ್ಪ ಸರ್ ಆ ಹಣದ ಬಗ್ಗೆನೂ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗಾದರೆ ಯಾವಾಗ ಬಿಡುಗಡೆ ಆಗುತ್ತೆ ಆ ಹಣ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇಷ್ಟೇ ಅಲ್ಲ, ಪಿ ಎಮ್ ಕಿಸಾನ್ ಯೋಜನಾ ಹಣನೂ ಕೂಡ ಅಷ್ಟೇ ಯಾವಾಗ ಬರುತ್ತೆ, ಅದನ್ನು ಜೂನಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಿ, ಜೂನ್ ಇಪ್ಪತ್ತರಲ್ಲೇ. ಬಟ್ ಜುಲೈ ಹತ್ತನೇ ತಾರೀಕಾದರೂ ಇನ್ನೂ ಬಂದಿಲ್ವಲ್ಲ, ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನ ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕಂತಿನ ಹಣದ ಬಗ್ಗೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಆ ಮೇಡಮ್ ಇನ್ನೂ ಹಣ ಬರಲಿಲ್ವಲ್ಲ, ಯಾವಾಗ ಬರುತ್ತೆ? ಯಾಕಂತಂದರೆ ಆಲ್ರೆಡಿ ಮೂರು ತಿಂಗಳಾಯ್ತಲ್ವಾ. ಕೆಲವೊಂದಿಷ್ಟು ಜನರಿಗೆ ಏಪ್ರಿಲಿಂದ ಬರಬೇಕು, ಕೆಲವೊಂದಿಷ್ಟು ಕೆಲವೊಂದಿಷ್ಟು ಜನರಿಗೆ ಮಾರ್ಚಿಂದ ಬರಬೇಕು. ಮಾರ್ಚು, ಏಪ್ರಿಲ್, ಮೇ, ಜೂನು, ಇವಾಗ ಪ್ರೆಸೆಂಟ್ ಜುಲೈ ತಿಂಗಳು. ಕೆಲವೊಂದಿಷ್ಟು ಜನಕ್ಕೆ ನಾಲ್ಕು ತಿಂಗಳಿಂದ ಬರಬೇಕು. ಇನ್ನೂ ಕೆಲವೊಂದಿಷ್ಟು ಜನರಿಗೆ ಹತ್ತೊಂಬತ್ತನೇ ಕಂತಿನ ಹಣದಿಂದನೂ ಕೂಡ ಹಣ ಬರಬೇಕಾಗಿದೆ. ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಮೂವತ್ತು ಅಂದರೆ ಕೆಲವೊಂದಿಷ್ಟು ಜನರಿಗೆ ಐದು ತಿಂಗಳ ಕಂತಿನ ಹಣನೂ ಕೂಡ ಬರಬೇಕಾಗಿದೆ. ತುಂಬ ಜನ ಇನ್ನೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ, ನಮ್ಗೆ ಹತ್ತೊಂಬತ್ತನೇ ಕಂತಿನ ಹಣನೇ ಬಂದಿಲ್ಲ, ಯಾವಾಗ ಬರುತ್ತೆ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಇವಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇವಾಗ ಆ ರೀತಿಯಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಸೊ ಇವಾಗ ಇಪ್ಪತ್ತೊಂದು ಇಪ್ಪತ್ತೆರಡನ್ನ ಬಿಡುಗಡೆ ಮಾಡ್ತಾರೋ ಇಲ್ವೋ, ಅಥವಾ ಡೈರೆಕ್ಟಾಗಿ ಇಪ್ಪತ್ತ್ಮೂರನೇ ಬಿಡುಗಡೆ ಮಾಡ್ತಾರೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸೊ ಹಾಗಾಗಿ ಆದಷ್ಟು ಜನ ಏನು ಮಾಡ್ಬೇಕಂತಂದರೆ ಕಮೆಂಟ್ ಮಾಡಬೇಕು. ಸೊ ನಿಮ್ಮ ಕಮೆಂಟ್ಗಳೇ ಸರ್ಕಾರಕ್ಕೆ ತಲುಪುವಂಥದ್ದು. ಆ್ಯಂಡ್ ಇದಿಷ್ಟೇ ಅಲ್ಲ, ಇವಾಗ ನ್ಯೂಸ್ ಚಾನಲ್ ಅವರು ಕೂಡ ಮಹಿಳೆಯರ ಹತ್ರ ಹೋಗಿ ಕೇಳ್ತಾ ಕೇಳಬೇಕು, ನಿಮ್ಗೆ ಎಷ್ಟು ತಿಂಗಳಿಂದ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಆವಾಗಾದರೂ ಕೂಡ ಅದು ಆ ಒಂದು ಮಾಹಿತಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ತಲುಪುತ್ತೆ. ಸೊ ಇಷ್ಟು ಪೆಂಡಿಂಗ್ ಇದೆ, ಜನಗಳು ಲೆಕ್ಕ ಇಟ್ಕೊಂಡಿದ್ದಾರೆ, ನಾವು ಇಷ್ಟನ್ನು ಕೂಡ ರಿಲೀಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅವಾಗೂ ಕೂಡ ಗೊತ್ತಾಗುವಂಥ ಚಾನ್ಸಸ್ ಇದೆ. ಇಲ್ಲಿ ಒಂದು ಸರಿ ಏನಾಗುತ್ತೆ ಅಂದರೆ, ಯಾವುದಾದ್ರೂ ಒಂದು ಕಂತು ಬಿಡುಗಡೆ ಆಯಿತು ಅಂತಂದರೆ, ಇವಾಗ ಇಪ್ಪತ್ತೊಂದನೇ ಕಂತಿನ ಹಣನೇ ಬಿಡುಗಡೆ ಆಯಿತು ಅಂತಂದರೆ ಪೆಂಡಿಂಗ್ ಹಣನೂ ಕೂಡ ಬರುತ್ತೆ ಕೆಲವೊಂದಿಷ್ಟು ಜನರಿಗೆ. ಸೊ ಒಟ್ಟು ಯಾವುದಾದ್ರೂ ಒಂದು ಕಂತು ಬಿಡುಗಡೆ ಆಗಬೇಕಷ್ಟೇ ಇವಾಗ, ಹಂಗಿದ್ರೆ ಮಾತ್ರನೇ ಪೆಂಡಿಂಗ್ ಇರೋದು ಹತ್ತೊಂಬತ್ತು ಇಪ್ಪತ್ತು, ಹಿಂಗೆ ಇಪ್ಪತ್ತೊಂದು ಇಪ್ಪತ್ತೆರಡು ಎಲ್ಲ ಕಂತುಗಳು ಕೂಡ ಬರ್ತಾ ಹೋಗುತ್ತೆ. ಬಟ್ ಈ ರೀತಿ ಗೊಂದಲದ ಹೇಳಿಕೆನ ಕೊಟ್ಟರು ಈ ಕಡೆ ಹಣನೂ ಬಿಡುಗಡೆ ಮಾಡ್ತಾ ಇಲ್ಲ, ಈ ಕಡೆ ಮತ್ತೆ ಪರ್ಫೆಕ್ಟಾಗಿ ಅಪ್ಡೇಟನ್ನು ಕೂಡ ಕೊಡ್ತಾ ಇಲ್ಲ. ಬಿಡುಗಡೆ ಆಗೋಗಿದೆ ಆಕಾಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಯಾರಿಗೂ ಕೂಡ ಹಣ ಬಂದಿಲ್ಲ. ಕೆಲವೊಂದಿಷ್ಟು ಜನ ಬೇಕಂತ ಹೇಳ್ಬಿಟ್ಟು ಫೇಕಾಗೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ.
ಹಣ ರಿಸೀವ್ ಆಗಿದೆ, ನಮಗೆ ಬಂದಿದೆ ಅಂತ ಹೇಳ್ಬಿಟ್ಟು ಖಂಡಿತವಾಗ್ಲೂ ಯಾರಿಗೂ ಕೂಡ ಬಂದಿಲ್ಲ. ಏನೋ ಜಸ್ಟ್ ಅವಾಗ ಟ್ರಯಲ್ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ಒಂದು ನೂರ ನೂರೈವತ್ತು ಅಥವಾ ಒಂದು ಸಾವಿರ ಜನದೊಳಗಡೆ ಹಾಕಿರ್ಬೋದು ಅಷ್ಟೇ. ಬಟ್ ಅದಾಗಿ ರ್ಯಾಂಡಮಾಗಿ ಯಾರಿಗೂ ಕೂಡ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ. ಆ್ಯಂಡ್ ಅದಿಷ್ಟೇ ಅಲ್ಲ, ಇಪ್ಪತ್ತನೇ ಕಂತಿನ ಹಣ ಬರಬೇಕಾಗಿರುವಂಥ ಫಲಾನುಭವಿಗಳು ಇನ್ನೂ ಕೂಡ ತುಂಬ ಜನ ಇದ್ದಾರೆ. ಪಾಪ ಪ್ರತಿದಿನವೂ ಕೂಡ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಎಲ್ಲರಿಗೂ ಬಂದಿದೆ, ನಮಗೆ ಬರಲಿಲ್ವಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ನಿಜವಾಗ್ಲೂ ಅವ್ರಿಗೆಲ್ಲ ಬೇಜಾರಾಗುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ಗೊತ್ತಿಲ್ಲ. ಸರ್ಕಾರದ ಬಳಿ ಏನಾದರೂ ಹಣ ಇಲ್ವಾ, ಅವ್ರಿಗೆ ಕೊಡೋದಕ್ಕೆ ಆಗ್ತಾ ಇಲ್ವಾ, ಕಷ್ಟ ಆಗ್ತಾ ಇದೆಯಾ, ಆ ಸಾಲ ಮಾಡಿದ್ದಾರೆ ಸರ್ಕಾರ ಅಂತೆಲ್ಲ ಹೇಳ್ತಾ ಇದ್ದಾರೆ, ಸರ್ಕಾರ ದಿವಾಳಿ ಆಗುತ್ತೆ ಅಂತೆಲ್ಲ ಹೇಳ್ತಾ ಇದ್ದಾರೆ. ಬಟ್ ಸರ್ಕಾರ ಯಾವುದಕ್ಕೂ ಒಪ್ಕೊಳ್ಳೋಕ್ಕೂ ಕೂಡ ರೆಡಿ ಇಲ್ಲ. ನಾವು ಕೊಡ್ತೀವಿ ಅಂತ ಹೇಳ್ತಾರೆ, ಬಟ್ ಈ ರೀತಿ ಬೇಕಾಬಿಟ್ಟು ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಒಂದ್ಸರಿ ಕೊಡ್ತಾರೆ. ಇವಾಗ ಸಡನ್ನಾಗಿ ನೀವೇ ನೋಡಿರ್ಬೋದು ಅಪ್ಡೇಟ್ ಯಾವ ರೀತಿಯಾಗಿ ಕೊಟ್ಟರು ಅಂತ ಹೇಳ್ಬಿಟ್ಟು. ನಾವು ಆಲ್ರೆಡಿ ಕ್ಲಿಯರ್ ಮಾಡಾಗೋಗಿದೆ, ಒಂದು ತಿಂಗಳು ಮಾತ್ರನೇ ಪೆಂಡಿಂಗ್ ಇರೋದು ಅಂತ ಹೇಳ್ಬಿಟ್ಟು ಅಪ್ಡೇಟನ್ನು ಕೊಡ್ತಾರೆ. ಅದು ಯಾವ ಲೆಕ್ಕದಲ್ಲಿ ಕೊಟ್ಟರು ಏನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಬಟ್ ಏನೇ ಮಾಡ್ಕೊಳ್ಳಿ, ಅವ್ರ ಹಣನ ರಿಲೀಸ್ ಮಾಡಲಿ ಅಷ್ಟೇ. ಇವಾಗ ಹಣ ಬಿಡುಗಡೆ ಆಗಬೇಕು ಅಂತ ಏನಂತಂದರೆ ಇವಾಗ ಜನಗಳಿಂದನೇ ಅದು ಸಾಧ್ಯ ಅಂತಲೇ ಹೇಳ್ಬೋದು. ಯಾಕಂತಂದರೆ ನೀವೇ ಟಿ ವಿ ಮಾಧ್ಯಮದ ಮುಂದೆ ಏನಾದರೂ ಹೇಳಿದಾಗ, ಟಿ ವಿ ಮಾಧ್ಯಮದವರು ನ್ಯೂಸ್ ಚಾನಲ್ ಅವರು ಬಂದು ಕೇಳಿದಾಗ ಕರೆಕ್ಟಾಗಿ ನೀವು ಹೇಳಬೇಕು. ಹಾಗೆ ಇವಾಗ ಸೋಷಿಯಲ್ ಮೀಡ್ಯಾದಲ್ಲೂ ಕೂಡ ಸಾಕಷ್ಟು ಜನ ವೀಡಿಯೋಸ್ ಮಾಡ್ತಾ ಇರ್ತಾರೆ. ನನ್ನ ವಿಡಿಯೋ ಅಂತೇನಲ್ಲ, ತುಂಬ ಜನ ವೀಡಿಯೋಸ್ನ ಮಾಡ್ತಾ ಇರ್ತಾರೆ. ಸೊ ಅವರ ಒಂದು ಯೂಟ್ಯೂಬ್ ಚಾನಲ್, ಅವರ ಒಂದು ವಿಡಿಯೋದಲ್ಲೂ ಕೂಡ ನೀವು ಕಮೆಂಟ್ ಮಾಡಬೇಕಾಗುತ್ತೆ. ಮಾರ್ಚು ಏಪ್ರಿಲಿಂದ ನಮಗೆ ಹಣ ಬಂದಿಲ್ಲ, ನಮಗೆ ಮೂರು ತಿಂಗಳದ್ದು ಪೆಂಡಿಂಗ್ ಇದೆ, ನಾಲ್ಕು ತಿಂಗಳದ್ದು ಪೆಂಡಿಂಗ್ ಇದೆ ಅಂತ ಹೇಳ್ಬಿಟ್ಟು ಬಹುಶಃ ಅವಾಗಾದರೂ ಕೂಡ ಸರ್ಕಾರಕ್ಕೆ ಗೊತ್ತಾಗಿ ಹಣ ರಿಲೀಸ್ ಮಾಡ್ಬೋದು. ಸದ್ಯಕ್ಕೆ ಇನ್ನೂ ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ. ಯಾವಾಗ ಬಿಡುಗಡೆ ಆಗುತ್ತೆ ಅಂತಲೂ ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಇವಾಗ ಇಪ್ಪತ್ತೊಂದು ಮಾಡ್ತಾರೋ, ಇಪ್ಪತ್ತೆರಡು ಮಾಡ್ತಾರೋ ಅಥವಾ ಇಪ್ಪತ್ತ್ಮೂರು ಮಾಡ್ತಾರೋ ಯಾವುದೂ ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ. ಹಣ ಬಂದಮೇಲೆ ಖಂಡಿತವಾಗ್ಲೂ ಗೊತ್ತಾಗುವಂಥದ್ದು. ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ಓಕೆನಾ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು ಇನ್ನೂ ಬರಲಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಯಾರಿಗೂ ಕೂಡ ಹಣ ಬರ್ತಾ ಇಲ್ಲ, ಹಣ ಇನ್ನೂ ಬಿಡುಗಡೆನೇ ಆಗಿಲ್ಲ. ಡೇಟು ಕೂಡ ಫಿಕ್ಸ್ ಅಂತ ಇಲ್ಲ, ಯಾವಾಗ ಬೇಕಿದ್ರೂ ಕೂಡ ಬರ್ಬೋದು. ಏನಾದರೂ ಬಂದರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯದ ಮಟ್ಟಿಗೆ ಆ ಮಾಹಿತಿ ಸಿಕ್ಕಿರುವಂಥ ಮಾಹಿತಿ ಪ್ರಕಾರ ಈ ತಿಂಗಳಲ್ಲಿ ಒಂದು ಕಂತು ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿಕ್ಕಿರುವಂಥದ್ದು. ಬಟ್ ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಶ್ಯೂರ್ ಅಂತ ಹೇಳೋಕ್ಕಾಗಲ್ಲ, ಯಾವ ಕಂತು ಬಿಡುಗಡೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಇದೇ ತಿಂಗಳಲ್ಲಿ ಒಂದಾದರೂ ಆಗುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು. ಬಟ್ ಆಗುತ್ತೆ ಅನ್ನೋ ಒಂದು ಭರವಸೆ ಇದೆ. ಬಟ್ ವೆಯ್ಟ್ ಮಾಡಿ ನೋಡೋಣ, ಓಕೆನಾ. ಹಾಗಾಗಿ ಯಾರಿಗೆಲ್ಲ ಹಣ ಬಂದಿಲ್ಲ ಆದಷ್ಟು ಜನ ಕಮೆಂಟ್ ಮಾಡಿ, ಆದಷ್ಟು ಜನ ವೀಡಿಯೋಗೆ ಲೈಕ್ ಮಾಡಿ, ಓಕೆನಾ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ ಆಯಿತು. ಇನ್ನು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರು. ಜನವರಿ ತಿಂಗಳ ಅನ್ನಭಾಗ್ಯ ಯೋಜನಾ ಹಣ ಇನ್ನೂ ಬಂದಿಲ್ಲ ನಮಗೆ ಅಂತ ಹೇಳ್ಬಿಟ್ಟು. ಫೆಬ್ರವರಿಯಿಂದ ಬಿಡಿ ಅಕ್ಕಿನೇ ಕೊಟ್ಟಿದ್ದಾರೆ ಹತ್ತತ್ತು ಕೆ ಜಿ. ಸೊ ಜನವರಿ ಡಿಸೆಂಬರ್ವರೆಗೂ ಹಣನ ಕೊಟ್ಟರು. ಜನವರಿ ಒಂದು ತಿಂಗ್ಳಿಗೆ ಬರಬೇಕಾಗಿತ್ತು, ಜನವರಿ ಬರಲೇ ಇಲ್ಲ. ಬಿಡುಗಡೆ ಮಾಡ್ತಾರೋ ಇಲ್ವೋ, ಬಹುಶಃ ಮಾಡಲ್ಲ ಅನಿಸುತ್ತೆ. ಯಾಕಂತಂದರೆ ಆಲ್ಮೋಸ್ಟ್ ಒಂದು ಐದು ನಾಲ್ಕೈದು ತಿಂಗಳೇ ಆಯ್ತಲ್ಲ, ಅವ್ರು ಏನೂ ಅಪ್ಡೇಟ್ನೇ ಕೊಡಲಿಲ್ಲ ಅಂತಂದಮೇಲೆ ಓ ಸರ್ಕಾರ ಕೊಡೋದಿಲ್ವೇನೋ, ಮರ್ತ್ಕೊಬಿಟ್ರೇನೋ, ಸೊ ಈ ರೀತಿ ಎಲ್ಲ ಅಂದ್ಕೊಂಡಿದ್ರು. ಇವಾಗ ನಿನ್ನೆ ಕೆ ಎಚ್ ಮುನಿಯಪ್ಪ ಸರ್ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟಿರುವಂಥದ್ದು. ಇವಾಗ ನಿಮ್ಗೆ ಗೊತ್ತಿರುವ ಹಾಗೆ ಲಾರಿ ಮುಷ್ಕರ ಮಾಡ್ತೀವಿ, ಯಾಕಂತಂದರೆ ಅಕ್ಕಿಗಳನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರಲ್ಲ ಲಾರಿಗಳು, ಅವರಿಗೆ ಸ್ಯಾಲ್ರಿ ಕೊಟ್ಟಿರಲಿಲ್ಲ, ಸರ್ಕಾರದಿಂದ ಫಂಡ್ ರಿಲೀಸ್ ಮಾಡಿರಲಿಲ್ಲ ಅಂತ ಹೇಳ್ಬಿಟ್ಟು ಅವರು ಮುಷ್ಕರ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಸೊ ಹಾಗಾಗಿ ಇವಾಗ ಆ ಒಂದು ಮುಷ್ಕರನ ಹಿಂಪಡೆಯೋದಕ್ಕೆ ಹೇಳ್ಬಿಟ್ಟು ಸರ್ಕಾರ ಏನು ಇನ್ ಎರಡು ಇನ್ನೂರೈವತ್ತು ಕೋಟಿ ಹಣನ ಬಿಡುಗಡೆ ಮಾಡಬೇಕಾಗಿತ್ತು, ಆ ಹಣನ ಬಿಡುಗಡೆ ಮಾಡ್ತೀವಿ, ನೀವು ಮುಷ್ಕರ ಮಾಡಬೇಡಿ ಅಂತ ಹೇಳ್ಬಿಟ್ಟು ನಿನ್ನೆ K H Muniyappa sir ಲೇಟೆಸ್ಟಾಗಿ ಅಪ್ಡೇಟ್ನ ಕೊಟ್ಟಿದ್ದಾರೆ. ಆ್ಯಂಡ್ ಇಷ್ಟೇ ಅಲ್ಲ, ಜನವರಿ ತಿಂಗಳ ಅಕ್ಕಿ ಹಣನೂ ಕೂಡ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮೇ ತಿಳಿಸಿದ್ದಾರೆ. ಸೊ ಅದು ಕೂಡ ಆದಷ್ಟು ಬೇಗ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ವೆಯ್ಟ್ ಮಾಡಿ ನೋಡೋಣ, ಓಕೆನಾ? ಇದಿಷ್ಟು ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಆಯಿತು. ಪಿ ಎಂ ಕಿಸಾನ್ ಯೋಜನಾ ಹಣದ ಬಗ್ಗೆನೂ ಕೂಡ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು. ಆ ಪಿ ಎಂ ಕಿಸಾನ್ ಯೋಜನಾ ಹಣ ಕೂಡ ಜೂನ್ ಇಪ್ಪತ್ತನೇ ತಾರೀಕಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಿದ್ರಲ್ವಾ. ಸೊ ಇವಾಗ ಜುಲೈ ಹತ್ತನೇ ತಾರೀಕಾದರೂ ಕೂಡ ಹಣ ಬರಲಿಲ್ವಲ್ಲ, ಅದಾದರೂ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಾ. ಗೂಗಲಲ್ಲಿ ಹೋಗಿ ಚೆಕ್ ಮಾಡಿದಾಗ ಖಂಡಿತವಾಗ್ಲೂ ಜೂನ್ ಇಪ್ಪತ್ತನೇ ತಾರೀಕು ತೋರಿಸ್ತಾ ಇತ್ತು. ಬಟ್ ಅದಾದಮೇಲೆ ಚೆಕ್ ಮಾಡಿದಾಗ ಇಪ್ಪತ್ತನೇ ತಾರೀಕು ನಂತರ ಜೂನ್ ಕೊನೆ ವಾರ ಅಂತ ತೋರಿಸ್ತೀವಿ, ಇವಾಗ ಜುಲೈ ಮಂತ್ ಅಂತ ಹೇಳ್ಬಿಟ್ಟು ತೋರಿಸ್ತಾ ಐತೆ. ಬಟ್ ಅದು ಜುಲೈ ಮಂತಲ್ಲಿ ಯಾವಾಗ ಬೇಕಿದ್ರೂ ಕೂಡ ಹಣ ಬರ್ಬೋದು. ಸೊ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಅದಕ್ಕೂ ಕೂಡ ಡೇಟ್ ಫಿಕ್ಸ್ ಇಲ್ಲ, ಒಟ್ಟು ಜುಲೈ ಮಂತಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ಆ ಗೂಗಲಲ್ಲಿ ಡಿಸ್ಪ್ಲೇ ಆಗ್ತಾ ಇರುವಂಥದ್ದು. ಬಹುಶಃ ಇನ್ನೊಂದು ವಾರ, ಇನ್ನೊಂದು ಹದಿನೈದು ದಿನದಲ್ಲಿ ಖಂಡಿತವಾಗ್ಲೂ ಪಿ ಎಂ ಕಿಸಾನ್ ಯೋಜನಾ ಹಣ ಕೂಡ ಬಿಡುಗಡೆ ಆಗುತ್ತೆ. ಎಲ್ಲರೂ ಕೂಡ ವೆಯ್ಟ್ ಮಾಡಿ, ಓಕೆನಾ? ಇವತ್ತಿನ ಮಾಹಿತಿ ಇದಾಗಿತ್ತು. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.